ಉತ್ತರ ಬಹಳ ಚೆನ್ನಾಗಿರುವಂತಹದ್ದು ಈ ಮಾಯೆಯ ಪರದೆಯನ್ನು ದಾಟಿದಾಗ ಆ ಕಡೆ ಭಗವಂತ ಇದ್ದಾನೆ ಅವನೇ ಸೃಷ್ಟಿ ಮಾಡಿದ ಪರದೆ ಅವನೇ ಸೃಷ್ಟಿ ಮಾಡಿದಂತ ಲೋಕ ಅವನು ಕಾಣಬೇಕಾದ್ರೆ ಪರದೆ ಸರಿಸಬೇಕು ಸರಿಸೋರು ಯಾರು ಅವನೇ ಹಾಕಿದ ಪರದೆಯನ್ನು ನಮಗೆ ಸರಿಸೋ ಶಕ್ತಿ ಇಲ್ಲ ಅವನೇ ಸರಿಸಬೇಕು ಅದಕ್ಕೆ ಹೇಳ್ತಾರೆ ಮಾಯ ಪರದೆಯನ್ನು ನೀನು ಹಾಕಿದ್ದೀಯಾ ಮಾಯೆ ದಾಟಿ ಹೋಗಬೇಕು ಮಾಯಾ ಅನ್ನುವಂಥ ಪದಾನೇ ಅದ್ಭುತವಾಗಿದ್ದು ಯಾಮ ಸ ಮಾಯಾ ಯಾವುದಿಲ್ವೋ ಅದು ಮಾಯೆ ಇಲ್ಲದ್ದು ಇದ್ದ ಹಾಗೆ ಕಾಣಿಸುವಂಥದ್ದು ಮಾಯೆ ಇಲ್ಲ ಅದು ಇದ್ದಂಗೆ ಕಾಣಿಸುತ್ತೆ ಸಾಮಾನ್ಯವಾಗಿ ನಾವು ಸರ್ಪ ರಜ್ಜು ಅಂತ ಉದಾಹರಣೆ ಕೊಡ್ತಾರೆ ಅಧ್ಯಾತ್ಮದಲ್ಲಿ ಹಾವಿದೆ ಸಾಯಂಕಾಲ ನಡ್ಕೊಂಡು ಹೋಗ್ತಿದ್ದಾನೆ ಒಬ್ಬನು ಏನೋ ತುಳಿದ ಸಾಯಂಕಾಲ ಕತ್ಲೆ ತುಳಿದ ತಕ್ಷಣ ಗಾಬರಿ ಆಯಿತು ಅಯ್ಯೋ ಅಯ್ಯೋ ಹಾವು ಹಾವು ಅಂತ ಕೂತ್ಕೊಂಡ ಓಡಿ ಹೋದ ಬೆವ್ರತಾ ಇದ್ದಾನೆ ಗಾಬರಿ ಆಯಿತು ಬಿಡ್ತೇನೋ ಅಂತ ಕಾಲು ನೋಡ್ಕೋತಾನೆ ಯಾರೊಬ್ಬರು ಬ್ಯಾಟ್ರಿ ತಂದರು ತೋರಿಸಿದ್ರು ಹಗ್ಗ ಬಿದ್ದಿದೆ ಅಲ್ಲಿ ಅಂತ ಅದ್ರ ಪ್ರಶ್ನೆ ಎಷ್ಟು ಚೆನ್ನಾಗಿದೆ ನೋಡಿ ಸಂಜೆಯೊಳಗೆ ಹೋಗ್ತಿರ್ಬೇಕಾದ್ರಂಥ ಮನುಷ್ಯ ತುಳಿದು ಗಾಬರಿ ಆದದ್ದು ಸುಳ್ಳಲ್ಲ ನೋಡಿದ್ರೆ ಆಗಿದೆ ಅದು ಹಾವಲ್ಲ ಅದು ಹಗ್ಗನೇ ಮೊದಲು ಹಗ್ಗನೇ ಇತ್ತು ಈಗೂ ಹಗ್ಗನೇ ಇದೆ ಆದರೆ ಅವನು ತುಳಿದಾಗ ಅಂದ್ಕೊಂಡಿದ್ದೇನು ಅಂತ ಅದು ಹಾವೇ ಅಂದ್ಕೊಂಡಿದ್ದ ಅವನು ಅನ್ಕೊಳ್ಳೋದು ಅಷ್ಟೇ ಅಲ್ಲ ಬೆವರಿದ್ದು ಅವನು ಬೆವರಿದ್ದು ಸುಳ್ಳಲ್ಲ ಗಾಬರಿ ಆದದ್ದು ಸುಳ್ಳಲ್ಲ ಒದ್ದಾಡಿದ್ದು ಸುಳ್ಳಲ್ಲ ಆದರೆ ಅದು ಹಾವು ಅಲ್ಲದೇ ಇರೋದು ಸುಳ್ಳಲ್ಲ ಇದು ಮಾಯೆ ಅದು ಹಾವು ಮಾಯ ಇರ್ಬೋದು ಸುಳ್ಳು ಅಲ್ಲ ಅಂತ ಗೊತ್ತು ಅದು ಸುಳ್ಳು ಮಾ ಹಾವು ಇರಲಿಲ್ಲ ಅದು ಇತ್ತು ಅಂತ ಗೊತ್ತು ಆದರೆ ಒಂದು ಬೆವಂತದ ಸುಳ್ಳ ಒದ್ದಾಡಿದ್ದು ಸುಳ್ಳ ನಮ್ಮ ಜೀವನ ಇರೋದು ಹಾಗೆ ನಾವು ಗಾಬರಿ ಪಡ್ತೇವೆ ಸಂಕಟ ಪಡ್ತೇವೆ ಸಂತೋಷ ಪಡ್ತೇವೆ ದುಃಖ ಪಡ್ತೇವೆ ಇದೆಲ್ಲವೂ ಮಾಯೆ ಅಂತ ನಮಗೆ ಗೊತ್ತಾಗದೇ ಒದ್ದಾಡ್ತೇವೆ ಇದು ಮಾಯೆ ಅಂತ ಗೊತ್ತಾಗಬೇಕಾದ್ರೆ ಪರದೆ ನಾವನ್ನೇ ಸರಿಸ್ಬೇಕು ಅದಕ್ಕೆ ಹೇಳ್ತಾರೆ ನೀನು ಮಾಯೆಯಲ್ಲಿದ್ದೀಯೋ ಮಹಾರಾಯ ಅಥವಾ ಮಾಯೆಯನ್ನು ನೀನು ಸೃಷ್ಟಿ ಮಾಡಿದ್ಯೋ ನಿನ್ನೊಳಗೆ ಮಾಯೆ ಇದೆಯೋ ಗೊತ್ತಿಲ್ಲ ಉತ್ತರ ಸ್ಪಷ್ಟ ಆಗಿದೆ ಮಾಡಿದ್ದು ನೀನೇ ಮಾರಾಯ ಕೆಲಸ ಮಾಯೆಯನ್ನು ಮಾಡಿದವನು ನೀನೇ ನಿನ್ನ ಕೈಯಲ್ಲಿ ಇಟ್ಕೊಂಡಿದ್ದೀಯಾ ಅದಕ್ಕೆ ಭಾಳ ಚಂದ ನಮ್ಮ ಧನಂಜಯ ಗೋವಿಂದಾಚಾರ್ಯ ಭಾಳ ಚಂದ ಹೇಳ್ತಾರೆ ಅದನ್ನು ಅಂದರೆ ಆ ಪ್ರಶ್ನೋತ್ತರ ಕ್ವಶ್ಚನ ತೆಗೆದು ಬಿಡಬೇಕು ಅದನ್ನು ಅಷ್ಟೇ ನೀ ಮಾಯೆಯೊಳಗೋ ನೀ ಇರೋಕೆ ಸಾಧ್ಯ ಇದೆ ಏನಪ್ಪ ಯಾವತ್ತಾದರೂ ನಿನ್ನೊಳು ಮಾಯೆ ನೀನೊಳಗೆ ಮಾಯೆ ಮಾಡ್ಕೊಂಡಂಥದ್ದು ಅಂತ ಹೇಳಬೇಕು ಮುಂದೇನಾಗ್ತದೆ ನೀ ದೇಹದೊಳಗೋ ನಿನ್ನೊಳು ದೇಹವೋ ಹರಿಯೇ ನೀ ದೇಹದೊಳಗೋ ನಿನ್ನೊಳು ದೇಹವೋ ಹೇಗೆ ಹೇಳೋದು ಇದನ್ನು ಯಾರೊಳಗೆ ಯಾರಿದ್ದಾರೆ ನಾವು ಹೇಳ್ತೀವಿ ನನ್ನ ದೇಹ ಅಂತ ಹೇಳ್ತೀವಿ ಜೀವಾತ್ಮ ಒಂದು ಜೀವ ಭೂಮಿಗೆ ಬಂತು ಬಂದಾಗ ನಾವು ಹೇಳೋದು ಭಗವಂತನ ಅಂಶ ಇದೆ ಮಾಯಾವಾದದಲ್ಲಾಗಲಿ ತತ್ವವಾದಲ್ಲಾಗಲಿ ಇರೋದಂಥ ಒಂದೇ ನಮ್ಮ ಹೃದಯದಲ್ಲಿ ಬಿಂಬರೂಪಿ ಪರಮಾತ್ಮ ಇದ್ದಾನೆ ಅಂತ ತತ್ವವಾದ ಒಪ್ಕೊಂಡ್ರೆ ಅಹಂ ಬ್ರಹ್ಮಾಸ್ಮಿ ನಾನು ಬ್ರಹ್ಮನ ಒಂದು ಲಕ್ಷಣ ನಾನು ಅಂಶ ಅಂತ ಹೇಳ್ಕೊಳ್ಳುವಂಥದ್ದು ನಾನು ನನ್ನ ದೇಹದೊಳಗೆ ಭಗವಂತ ಇದ್ದಾನಲ್ಲ ಹಾಗಾದರೆ ಅಂದರೆ ದೇಹದೊಳಗೆ ಭಗವಂತ ಇದ್ದಂಗಾಯ್ತು ದೇಹದೊಳಗೆ ನೀನು ಅಂತ ಒಪ್ಕೊಂಡಂಗೆ ತನಕ ಆಚೆ ತರ ಹೌದು ಒಪ್ಕೊಳ್ಳೋಣ ದೇಹದೊಳಗೆ ನೀನು ಇದೆಯಪ್ಪ ಆದರೆ ದೇಹ ಮಾಡಿದ್ದ್ಯಾರು ನೀನೇ ಮಾಡಿದ್ದಲ್ವ ಅಂದರೆ ದೇಹದ ಒಳಗೂ ನೀನು ಇದೆಯಲ್ಲ ನಾನೊಬ್ಬರೊಳಗೆ ಇಲ್ಲ ಎಲ್ಲರೊಳಗೂ ಇದೆಯಾ ಅಂದರೆ ನನ್ನ ದೇಹದ ಹೊರಗೂ ಇದೆಯಾ ಒಳಗೂ ಇದೆಯಾ ತತ್ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತ ಅಂತ ಹೊರಗೂ ಒಳಗೆ ಎರಡೂ ಕಡೆ ಇದ್ದಾನೆ ಭಗವಂತ ಅಂದರೆ ದೇಹದೊಳಗೂ ಇದ್ದಾನೆ ಹೊರಗೂ ಇದ್ದಾನೆ ಅಂತ ಇದನ್ನು ನಮ್ಮ ಡಿ ವಿ ಜಿ ಭಾಳ ಚೆನ್ನಾಗಿ ಹೇಳ್ತಾರೆ ಹಾಲಿನೊಳು ಬೆಣ್ಣೆ ಕಡಲೊಳಗೆ ನೀರ್ಗಲ್ಲವಲು ತೇಲುವುದು ಅಮೇಯ ಸತ್ವದಲ್ಲಿ ಮೇಯ ಜಗ ಮೂಲ ದೆಸೆಯೊಳಗೊಂದು ಮಾಪನದ ಬಗೆಗೆರಡು ಗಾಳಿ ಉಸಿರುಗಳಂತೆ ಮಂಕುತಿಮ್ಮ ಹಾಲಿನೊಳು ಬೆಣ್ಣೆ ಅದು ಪದವು ಗಮನಿಸಬೇಕೆಷ್ಟು ಚೆನ್ನಾಗಿದೆ ಹಾಲಿನೊಳಗೆ ಬೆಣ್ಣೆ ಬರ್ತದೆ ಕಡಿದ್ರೆ ಹಾಲಿನ ನವನೀತ ಬರ್ತದೆ ಬಂದ ತಕ್ಷಣ ಬೆಣ್ಣೆ ತೇಲೋಕೆ ಶುರು ಆಗುತ್ತೆ ಹಾಲಿನಿಂದಂದೇ ಬಂದಂಥ ಬೆಣ್ಣೆ ತಕ್ಷಣ ಬೇರೆ ಕಾಣಿಸೋಕೆ ಶುರು ಆಗುತ್ತೆ ಹಾಲನ್ನು ಲೀಟ್ರಲ್ಲಿ ಅಳಿತೇವೆ ಬೆಣ್ಣೆಯನ್ನು ಕಿಲೋದಲ್ಲಿ ಅಳಿತೇವೆ ಮೂಲ ದೆಸೆಯೊಳಗೊಂದು ಮಾಪನದ ಬಗೆಗೆ ಎರಡು ಮೂಲ ವಸ್ತು ಒಂದೇನೇ ಅದು ಹಾಲೇ ಆಕಾರ ಬೇರೆ ಆದಾಗ ಒಂದು ಬೆಣ್ಣೆ ಅಂತೇನೆ ಒಂದು ಹಾಲು ಅಂತೇನೆ ಅಳಿಯೋ ರೀತಿ ಬೇರೆ ಆಯಿತು ಅದು ಹೇಳ್ತಾರೆ ಹೇಗಿದೆ ಅಂದರೆ ತೇಲುವುದು ಅಮೇಯ ಸತ್ವದಲ್ಲಿ ಮೇಯ ಜಗ ಅಮೇಯ ಅಂದರೆ ಇಮೆಜರೇಬಲ್ ಅಳೆಯೋಕೆ ಆಗದೇ ಇದ್ದಂಥದ್ದು ಅಖಂಡವಾದಂಥ ಅಳಿಲಾಕೆ ಆಗದಂಥ ದೊಡ್ಡದೊಂದು ಸತ್ ಪರಸತ್ವ ಅಂತಿದೆಯಲ್ಲ ಆ ಪರಸತ್ವದೊಳಗೆ ಬ್ರಹ್ಮಾಂಡ ಅನ್ನೋದಂತ ಒಂದು ತತ್ವ ತೇಲ್ತಾ ಇದೆ ಅಂತ ಈಗ ಹೇಳಬೇಕಾದ್ದು ದೇಹದೊಳಗಿದ್ದಾನೋ ಹೊರಗಿದ್ದಾನು ಅಂತ ಅಮೇಯ ಸತ್ವ ಪರವ ಪರಸತ್ವ ಅದು ಭಗವಂತನ ತತ್ವ ದೊಡ್ಡದು ಅಳಿಲಿಕ್ಕಾಗಲಾರದಷ್ಟು ದೊಡ್ಡದು ಅದರೊಳಗೆ ನಾವು ಅಳಿಯಬಹುದಾದಂಥ ಸಣ್ಣ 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 ದ್ವೀಪಗಳಾಗಿ ನಾವು ಬದುಕಿದ್ದೇವೆ ನಮ್ಮ ಒಳಗೂ ಭಗವಂತ ಇದ್ದಾನೆ ಹೊರಗೊಂದು ಹೊರಗೂ ಇದ್ದಾನೆ ದೇಹದೊಳಗೂ ಇದ್ದಾನೆ ದೇಹದ ಹೊರಗೂ ಇದ್ದಾನೆ ಅವನು ಅಂತ ಹೇಳಿ ನಿನ್ನೊಳು ದೇಹವೋ ದಿ ದೇಹದೊಳಗೋ ನಿನ್ನೊಳು ದೇಹವೋ ಹರಿಯೇ ಅಂತ ಹೇಳ್ತಾರೆ ಮುಂದಿನ ಇನ್ನೂ ಕಷ್ಟವಾದದ್ದು ತುಂಬ ಚೆನ್ನಾಗಿರುವಂಥವರು பயலொழகே ஆலயவும் ஆலையொலகே பயலு பயலொழகே ஆலயமோ ஆலையதொலகே பயலு பயலு ஆலய மெரலு நயன்தொழகோ பயனுலகே ஆலயவு நயன்தொழகோ பயலொலகே ஆலயவும் ಆಲಯದೊಳಗೆ ಬಯಲು ಬಯಲು ಆಲಯ ಬೆರಡು ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ ನೀಳಗು ನಿನ್ನೊಳು ಮಾಯೆಯು ನೀ ಮಾಯೊಳಗು ಎಷ್ಟು ಚಂದಾದ ಮಾತು ಬಯಲೊಳಗೆ ಆಲಯವೋ ಆಲಯದೊಳಗೆ ಬಯಲು ಬಯಲು ಆಲವವೆರಡು ನಯನದೊಳಗೋ ಅಂತ ಇದನ್ನ ಮೊದಲು ನೋಡೋಣ ಬಯಲೊಳಗೆ ಆಲಯವು ಮೊದಲು ಮೇಲಿನ ಅರ್ಥ ತೊಗೊಂಬಿಡೋಣ ಸೆಂಪು ಸಕ ಅರ್ಥ ಸಿಂಪು ಸುಲಭವಾದ ಅರ್ಥ ತೊಗೊಂಬಿಡೋಣ ನಾವು ದೇವಸ್ಥಾನ ಕಟ್ಟಿಸಿದ್ವಿ ದೊಡ್ಡ ಜಾಗ ಇತ್ತು ಬಯಲಿತ್ತು ಆ ಬಯಲೊಳಗೆ ಒಂದು ದೇವಸ್ಥಾನ ಕಟ್ಟಿದ್ವಿ ಆದ್ದರಿಂದ ಬಯಲಿನೊಳಗೆ ಆಲಯ ಬಂತು ಅಂತಾಯಿತು ಮೇಲರ್ಥ ತೊಗೊಂಡ್ರೆ ಬಯಲಿದೆ ಬಯಲೊಳಗೊಂದು ದೇವಸ್ಥಾನ ಕಟ್ಟಿದ್ದು ಬಯಲಿ ದೇವಸ್ಥಾನ ಎಲ್ಲಿ ಕಟ್ಟಿದ್ದೀರಿ ಊರು ಮುಂದೆ ಬಯಲಿದೆಯಲ್ಲ ಬಯಲಲ್ಲಿ ದೇವಸ್ಥಾನ ಕಟ್ಟಿದ್ದೀವಿ ಅಂದರೆ ಆಲಯವು ಬಯಲೊಳಗೂ ಆಯಿತು ಸರಿ ಆದರೆ ಆಲಯದೊಳಗೂ ಬಯಲಿದೆಯಲ್ಲ ಆಲಯದಲ್ಲಿ ಮುಖ್ಯವಾದದ್ದು ಯಾವುದು ಮೂಲ ವಿಗ್ರಹ ನಮಗೆ ಬೇಕಾದದ್ದು ನೀವು ಗಮನಿಸಬೇಕಾದವು ದೊಡ್ಡ ಗುಡಿ ಕಟ್ಟಿದರೆ ತಾವು ತಿರುಪತಿ ದೇವಸ್ಥಾನ ತಿಳ್ಕೊಳ್ಳಿ ಮೀನಾಕ್ಷಿ ದೇವಸ್ಥಾನ ತಗೊಳ್ಳಿ ದೊಡ್ಡ ಜಾಗ ಎಷ್ಟು ಎಕರೆ ಇದೆಯೋ ಅಷ್ಟು ದೊಡ್ಡ ಜಾಗ ಅಲ್ಲಿ ಪ್ರಾಕಾರ ಅಲ್ಲಿ ಗೋಪುರ ನಡುವೆ ಸುದ್ದ ಪ್ರದಕ್ಷಿಣೆ ಹಾಕೋದಕ್ಕೆ ಜಾಗ ಅಲ್ಲಿ ಖಾಲಿ ಜಾಗ ಎಷ್ಟು ಉಂಟು ನೋಡಿಕೊಳ್ಳಿ ಮುಖ್ಯವಾಗಿ ಬೇಕಾದರೂ ತಿರುಪತಿ ವಿಗ್ರಹ ಬೇಕಾಗಿದ್ದೆ ನಮಗೆ ಮೂಲ ವಿಗ್ರಹ ಅದು ಇರೋದು ಇಷ್ಟೇ ಜಾಗದಲ್ಲಿ ಸುತ್ತಮುತ್ತಲ ಜಾಗ ಅದು ಸುತ್ತ ಪ್ರಾಕಾರ ಇದೆ ಬುದ್ಧ ಗೋಪುರ ಇದೆ ಎಷ್ಟು ಜನ ಅಡ್ಡಾಡೋಕ್ಕೆ ಸಾವಿರಾರು ಜನ ಅಡ್ಡೋ ಜಾಗ ಇದೆ ಅದು ಕೇಳ್ತಾರೆ ದೇವಾಲಯದಲ್ಲಿ ಬೇಕಾದ ಜಾಗ ಇದೆ ಬಿಡಿ ಪರವಾಗಿಲ್ಲ ಅಡ್ಡಾಡೋದಕ್ಕೆ ಅಂತ ಜಾಗ ಇಲ್ಲದೆ ದೇವರ ಹತ್ರ ಹೋಗೋಕ್ಕಾಗಲ್ಲ ಕೆಲವು ಹೇಳ್ತಾರೆ ಬಯಲೊಳಗೆ ಆಲಯ ಬಯಲೊಳಗೆ ನಮಗೆ ಆ ದೇವಸ್ಥಾನ ಇದೆ ದೇವಸ್ಥಾನದೊಳಗೂ ಬಯಲಿದೆ ಅಂತ ಮೇಲ್ನೋಟಕ್ಕೆ ಅರ್ಥ ಆಗುವಂಥದ್ದು ಇದು ಮುಖ್ಯ ಅಲ್ಲ ನಮಗೆ ಹೇಳಿದ್ದು ಬಯಲೊಳಗೆ ಆಯಲು ಬಯಲು ಅಂದರೆ ಒಂದು ದೊಡ್ಡ ಪದ ಇದೆ ಬಯಲು ಅಂತಂದರೆ ಶೂನ್ಯ ಅಂತೂ ಅರ್ಥ ಆಗ್ತದೆ ಭಗವಂತ ಅಂತೂ ಅರ್ಥ ಆಗ್ತದೆ ಭಗವಂತನನ್ನು ಬಯಲು ಅಂತ ಕರೀತಾರೆ ಅಲ್ಲಮ್ಮ ಪ್ರಭು ನೋಡಬೇಕು ಹೇಗೆ ಬರೀತಾನೆ ನಾನು ಅರಿದೆನೆಂಬುದು ತಾ ಬಯಲು ಅರಿದೆನೆಂಬುದು ತಾ ಬಯಲು ಅರಿಯನೆಂಬುದು ತಾ ಬಯಲು ಮರೆದೆನೆಂಬುದು ತಾ ಬಯಲು ಅರುಹಿನ ಕುರುಹಿನ ಮರಹಿನೊಳಗೆ ಗುಹೇಶ್ವರನೆಂಬುದು ತಾ ಬಯಲು ಏನಾದರೂ ತಿಳ್ಕೊಂಡಿದ್ದೇನೆ ತಿಳ್ಕೊಂಡಿಲ್ಲ ಅನ್ನೋದಿದೆಯಲ್ಲ ಬಯಲು ಭಗವಂತನೇ ಬಯಲು ಅದಕ್ಕೆ ಅದಕ್ಕೊಂಗೊಂದು ಹೇಳ್ತಾರೆ ಅವರು ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯತಯ್ಯ ಅಲ್ಲಮ್ಮ ಪ್ರಭು ಮಾತು ಅಲ್ಲಮ್ಮಪ್ರಭೆಗೆ ಸರಿಯದು ಅದು ಹೇಳೋದೇ ಕಷ್ಟ ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾದೆ ಗುಹೇಶ್ವರ ಬಯಲು ಅನ್ನೋದಕ್ಕೆ ಎಷ್ಟು ಅರ್ಥ ಇದೆ ಅಂತ ಬಯಲು ಅಂದರೆ ಏನೂ ಇಲ್ಲ ಖಾಲಿಯಾಗಿದ್ದೇನೆ ಅಂತ ಒಂದು ಅರ್ಥ ಆದರೆ ಭಗವಂತ ಅಂತ ಹೇಳೋಕೆ ಆಗದೇ ಇರೋ ಅಷ್ಟು ದೊಡ್ಡದಾದ ಇನ್ಫಿನಿಟ್ ಅಂತ ಹೇಳೋದಾದರೆ ಅದು ಬಯಲು ಆ ಬಯಲೊಳಗೆ ಆಲಯವು ಇದನ್ನು ಗಮನಿಸಬೇಕಾದದ್ದು ಈ ಬ್ರಹ್ಮಾಂಡ ಅನ್ನುವಂಥ ಆಲಯ ಇದೆಯಲ್ಲ ದೇವಸ್ಥಾನ ಈ ಬ್ರಹ್ಮಾಂಡ ಅನ್ನುವಂಥ ದೇವಸ್ಥಾನ ಆಗಲೇ ಹೇಳಿದೆ ಅಮೇಯ ಸತ್ವದಲ್ಲಿ ಮೇಯ ಜಗ ಅಳಿಲಿಕ್ಕಾಗದೇ ಇರುವಂಥ ದೊಡ್ಡ ಪರಸತ್ವದಲ್ಲಿ ಅಳಿಯೋದಕ್ಕೆ ಬರುವಂಥದ್ದು ಈ ನಮಗೆ ಗೊತ್ತು ರೇಡಿಯಸ್ ಎಷ್ಟಿದೆ ಪೃಥ್ವಿದು ಅಂತ ಗೊತ್ತು ನಮಗೆ ಎಷ್ಟು ಉದ್ದ ಎಷ್ಟು ಅಗಲ ಎಷ್ಟು ಭಾರ ಇದೆ ಅಂತ ಇದು ಅಳೆಯಬಹುದಾದಂಥ ಭಾ ಭೂಮಿಯನ್ನು ಇಡೀ ಅಳಿಲಿಕ್ಕಾಗದಂತಹ ಪರಸತ್ವದಲ್ಲಿ ತೇಲ್ತಾ ಇದೆ ಅಂತ ಅದು ಹೇಳ್ತಾರೆ ಆಲಯದೊಳಗೆ ಬಯಲೊಳಗೆ ಆಲಯ ಮುಂದೆ ಈ ಇದರೊಳಗೆ ಏನಾಗಿದೆ ಈ ಬ್ರಹ್ಮಾಂಡ ಎಲ್ಲಿದೆ ಅಂತ ಬಯಲೊಳಗೆ ಬ್ರಹ್ಮಾಂಡ ಇದೆ ಅಂತಾಯಿತು ಬ್ರಹ್ಮಾಂಡ ಎಲ್ಲಿದೆ ನಾವು ಕೃಷ್ಣನ ಆಟದಲ್ಲಿ ನೋಡಿದ್ದೀವಿ ಗೋ ಸಣ್ಣ ಮಗು ಕೃಷ್ಣ ಆಡ್ತಿರ್ಬೇಕಾದ್ರೆ ಮಣ್ಣು ತಿಂದ ಅಂತ ತಾಯಿ ಬಾಯಿ ತೆಗಿ ಅಂದರೆ ಬಾಯಿಯೊಳಗೆ ಬ್ರಹ್ಮಾಂಡ ನಾವೇನು ಹೇಳ್ತೀವಿ ಅಂದರೆ ಇಡೀ ಬ್ರಹ್ಮಾಂಡ ತುಂಬ ದೊಡ್ಡದು ಆ ಪರಸತ್ವದಲ್ಲಿ ತೇಲ್ತಿರುವಂಥದ್ದು ಒಂದು ಪ್ರಪ ಪ್ರಪಂಚ ಅಂತ ಅಂದ್ಕೊಂಡ್ರೆ ಆ ಪ್ರಪಂಚವನ್ನು ಬಾಯಲ್ಲಿದೆ ಅದನ್ನು ತೋರಿಸಿದ್ದಾನೆ ಅದಕ್ಕೆ ಹೇಳ್ತಾರೆ ಬಯಲು ಆಲಯದೊಳಗು ಆಲಯವು ಬಯಲೊಳಗು ಬಯಲು ಆಲಯವೆರಡು ನಯನದೊಳಗು ನನಗೆ ದೇವಸ್ಥಾನ ಕಾಣಿಸ್ಬೇಕಾದರೂ ಕಣ್ಣೇ ಬೇಕು ಬಯಲು ಕಾಣಿಸ್ಬೇಕಾದರೂ ಕಣ್ಣೇ ಬೇಕು ಆ ಬಯಲು ಆಲಯ ನನಗೆ ಕಾಣಿಸೋದು ಕಣ್ಣಿನ ಮೂಲಕನೇ ಕಾಣಿಸುವಂಥದ್ದು ಆದ್ದರಿಂದ ಎರಡೂ ಇರೋದು ನನ್ನ ಕಣ್ಣೊಳಗಿದೆ ದಿ ಬ್ಯೂಟಿ ಈಸ್ ಇನ್ ದಿ ಐ ಆಫ್ ದಿ ಬಿ ಹೋಲ್ಡರ್ ಅಂತ ಸೌಂದರ್ಯ ಎಲ್ಲಿದೆ ಎಷ್ಟೋ ಸಲ ನೋಡಿದ್ದೀವಿ ಅಯ್ಯೋ ಅದೇನು ಮದುವೆ ಅದನ್ನ ಹುಡುಗಿನ ಅಂತ ತನ್ನಲ್ವ ಹುಡುಗ ಎಷ್ಟು ಚೆನ್ನಾಗಿದ್ದಾನೆ ಆಕೆ ಏನು ಚೆನ್ನಾಗಿ ಕಾಣಿಸಿಲ್ಲ ಅವನಿಗೆ ಚೆನ್ನಾಗಿ ಕಾಣಿಸಿಲ್ಲಪ್ಪ ಅವನಿಗೆ ಚೆನ್ನಾಗಿ ಕಾಣಿಸಿದ್ದು ಅವನ ಕಣ್ಣು ಸುಂದರತೆ ಇದೆ ಅದು ಹೀಗೆ ನೋಡಿಲ್ವ ನಾವು ಎಷ್ಟೋ ಸಲ ನೋಡಿದ್ದೀವಿ ಆಗನ್ಸುತ್ತೆ ಸುಂದರತೆ ಅನ್ನೋದು ವಸ್ತುವಿನಲ್ಲಿ ಇದೆಯೋ ಹೆಚ್ಚು ಇಟ್ ಈಸ್ ಇನ್ ಐ ಆಫ್ ದಿ ಬಿ ಹೋಲ್ಡರ್ ನೋಡೋರ್ ಕಣ್ಣಲ್ಲಿದೆ ಅಂತ ಈಗ ನನಗೆ ಆಲಯ ಆಗಲಿ ಬಯಲಾಗಲಿ ಎರಡೂ ನನ್ನ ಕಣ್ಣೊಳಗಿದೆಯಾ ಭಗವಂತ ಯಾಕಂದರೆ ಕಣ್ಣನ್ನು ಕೊಟ್ಟವ್ ನೀನೇ ಅಲ್ವಾ ಆ ಆಲಯ ಗಮನ ಮಾಡ್ಕೊಳ್ಳಿ ನನಗೆ ಕಾಣಿಸೋದೇ ಇಲ್ಲ ಅಂದರೆ ಕಣ್ಣೇ ಕಾಣಿಸದೆ ಹೋದರೆ ಬಯಲೇನು ಆಲಯ ಏನು ನನಗೆ ಯಾವುದೂ ಕಾಣಿಸೋದಿಲ್ಲಲ್ಲ ನನಗೆ ಬಯಲು ಆಲಯ ಅರ್ಥ ಆಗಬೇಕಾದ್ರೆ ಮೊದಲು ಕಣ್ಣು ಬೇಕು ಅದರಿಂದ ಬಯಲು ಆಲಯದೊಳಗೋ ಆಲಯೋ ಬಯಲೊಳಗೋ ಆಲಯ ಬಯಲು ಆಲಯಗಳಳು ನಯನದೊಳಗೋ ಅಂತ ಕೇಳಿದರು ಮುಂದಿನ ಸಾಲು ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ ಹೇಗೆ ಒಂದು ಗಮನಿಸಬೇಕು ಪಂಚ ತನ್ಮಾತ್ರೆಗಳು ಅಂತ ಹೇಳ್ತೀವಿ ನಾವು ರೂಪ ರಸಗಂಧ ಶಬ್ದ ಸ್ಪರ್ಶ ಈ ಐದು ತನ್ಮಾತ್ರೆಗಳು ನಮಗೆ ಇರುವಂಥದ್ದು ಅವನ್ನ ತೊಗೊಂಡು ಹೋಗ್ತಾರೆ ಪದ್ಯದೊಳಗೆ ಸ್ವಲ್ಪ ಅದಕ್ಕೆ ಕನಕದಾಸರನ್ನ ಸುಲಭವಾಗಿ ತೊಗೊಳಕಾಗಲ್ಲ ಆಳವಾದ ಸುಲಭವಾಗಿ ಹೇಳ್ಕೊಳ್ತಾರೆ ಮೇಲಿಂದ ರೂಪದ ಬಗ್ಗೆ ಹೇಳ್ತಾರೆ ಬರೀ ರೂಪದ ಬಗ್ಗೆ ಹೇಳ್ತಾ ಇದ್ದಾರೆ ಆಲಯ ಬಯಲು ಕಣ್ಣಿ ಕಾಣಿಸುವಂಥದ್ದು ಇದು ರೂಪದ ಬಗ್ಗೆ ಹೇಳ್ತಾರೆ ಕಣ್ಣಿ ಕಾಣಿಸುವಂಥದ್ರ ಬಗ್ಗೆ ಮುಂದೆ ಹೇಳ್ತಾರೆ ನಯನ ಬುದ್ಧಿಯ ಒಳಗೋ ನೀನು ಕಣ್ಣು ಬುದ್ಧಿ ಒಳಗಿದೆಯೋ ಅಥವಾ ಬುದ್ಧಿ ಕಣ್ಣೊಳಗಿದ್ಯೋ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋಣ ಇದು ಹಾಗಿದೆ ಅಂತ ಒಂದೊಂದು ಸಲ ನೀವು ಏನೋ ಚಿಂತೆ ಮಾಡ್ತಿರ್ತೀರಿ ಅವ್ರು ಬರಲಿಲ್ಲಲ್ರಿ ಎಲ್ಲಿದ್ದಾರೆ ಅವರು ಸ್ನೇಹಿತರು ಅಂತ ಕೇಳ್ತೀರಿ ಇಲ್ಲೇ ಕೂತಿದ್ದೀನಲ್ಲ ಮುಂದೆ ಅಂತಾರ ಆಗಿಲ್ವ ಎಷ್ಟೋ ಸಲ ನಮಗೆ ಮುಂದೆ ಇರ್ತಾರೆ ಅವ್ರು ಕಾಣಿಸಲ್ಲ ಇಷ್ಟು ಎತ್ತರ ಐತೀನಿ ಕಾಣಿಸ್ತಿಲ್ವ ನಿನಗೆ ಏನಪ್ಪ ಯೋಚನೆ ಇದ್ದೆ ಕಾಣಿಸ್ಲಿಲ್ಲ ನೋಡು ಮನೇಲಿ ಎಷ್ಟೋ ಸಲ ನಿಮ್ಗೆ ಆಗಿದೆ ಕನ್ನಡಕ ಪಕ್ಕದಲ್ಲೇ ಇದೆ ಮನೆ ತುಂಬ ಹುಡುಕಾಡಿದ್ದೀರಿ ಸಿಕ್ಕಿಲ್ಲ ಕನ್ನಡಕ ಕಣ್ಣು ಮುಂದೆ ಇದೆ ಯಾಕಂದರೆ ಕಣ್ಣಿಲ್ಲ ಅಂತಲ್ಲ ಕಣ್ಣಿದೆ ಏನೋ ಯೋಚನೆಯಲ್ಲಿ ಸಿಕ್ಕಾಕ್ಕೊಂಡಿದ್ದೀರಿ ಬುದ್ಧಿ ಯೋಚನೆಯಲ್ಲಿ ಸಿಕ್ಕಾಕ್ಕೊಂಡ ಕಣ್ಣು ಮುಂದೆ ಇದ್ದರೂ ಕಾಣಿಸಲ್ಲ ಅಂದರೆ ಕಣ್ಣು ನೋಡುತ್ತೆ ಕೆಲವೊಂದು ಸಲ ನೋಡಲ್ಲ ಕಣ್ಣು ನೋಡಬೇಕಾದ್ರೆ ಬುದ್ಧಿ ಹೇಳಬೇಕಾದ್ರು ನೋಡು ಅದನ್ನು ನೋಡು ಅಂತ ಹೇಳಬೇಕು ಎಷ್ಟೋ ಸಲ ನಾನು ನೋಡಿದ್ದೇನೆ ಬಿಜಾಪುರದಲ್ಲಿ ಹೋಗ್ತಿರ್ಬೇಕಾದ್ರೆ ಗೋಲ್ ಗುಮ್ಮಟೆ ಬರುತ್ತೆ ಗೋಲ್ಗೊಂಬಜ ಬರುತ್ತೆ ಕೆಲವು ನೋಡೋದಿಲ್ರಿ ತಮ್ಮ ಹರಟಾಡ್ಕೊಂಡು ಕೂತಿರ್ತಾರೆ ನೋಡ್ರು ಅದನ್ನು ಗೋಲ್ಗೊಂಬಜ ಅಂದ್ರೆ ಹೌದಲ್ರಿ ಇದೇ ಗೋಲ್ಗಂಬಜನಾ ಅಲ್ಲಿ ಬಂದಿರೋದೇ ಅದು ನೋಡೋದಕ್ಕೆ ಯಾಕೆ ಹೇಳ್ತೀನಿ ಅಂದರೆ ಬುದ್ಧಿ ಪ್ರಚೋದನೆ ಮಾಡಬೇಕು ನೋಡು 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 ಅಂತ ಕೆಲವೊಂದು ಸಲ ಬುದ್ಧಿ ಬಂದಿರೋದನ್ನು ನೋಡೋದಕ್ಕೆ ಯಾಕೆ ಹೇಳ್ತೀನಿ ಅಂದರೆ ಬುದ್ಧಿ ಪ್ರಚೋದನೆ ಮಾಡಬೇಕು ನೋಡು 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 ಅಂತ ಕೆಲವೊಂದು ಸಲ ಬುದ್ಧಿ ಏನು ನೋಡಬಾರ್ದು ಅದನ್ನು ಪ್ರಚೋದನೆ ಮಾಡ್ತಾ ಇರ್ತೇ ನೋಡು ನೋಡು ಅಂತ ಅಂದರೆ ಕಣ್ಣಿನ ನೋಡು ಅಂತ ಹೇಳೋರು ಯಾರು ಬುದ್ಧಿ ತಾನೆ ಅದಕ್ಕೆ ಹೇಳ್ತಾರೆ ನಿನ್ನ ಕಣ್ಣು ಬುದ್ಧಿಯ ಕೈಯಲ್ಲಿದೆಯೋ ಇನ್ನೊಂದು ವಿಚಾರ ಮಾಡಿ ಕರೆಕ್ಟಪ್ಪ ಒಪ್ಕೊಳ್ಳೋಣ ಕಣ್ಣು ಬುದ್ಧಿ ಹೇಳೋದನ್ನು ಕೇಳುತ್ತೆ ಅದು ಉಪ್ಕೊಳ್ಳೋಣ ಆದರೆ ಬುದ್ಧಿ ಗೊತ್ತಾಗೋದು ಯಾವಾಗ ಕಣ್ಣು ನೋಡಿದರೆ ತಾನೆ ಬುದ್ಧಿಗೆ ವಸ್ತು ಪ್ರ ಕೊಡೋದೇ ಅದು ಕಣ್ಣು ಈಗ ಒಂದು ಕಲ್ಪನೆ ಮಾಡ್ಕೊಳ್ಳಿ ನಾನು ಹೇಳ್ತೀನಿ ಅಲ್ಡಾಲ್ ಹೇಗಿದೆ ಅಲ್ಡಾಲ್ ಅಂತ ಪ್ರಾಣಿ ಹೇಗಿದೆ ಯಾರಿಗೂ ಹೇಳೋಕ್ಕಾಗಲ್ಲ ಯಾಕಂದರೆ ಅಲ್ಡಾಲ್ ಪ್ರಾಣಿ ಇಲ್ಲ ನಾನೇ ಸುಮ್ಮನೆ ಕ್ರಿಯೇಟ್ ಮಾಡಿದ ತಕ್ಷಣ ಈಗ ನಿಮಗೆ ಬೆಕ್ಕು ಅಂದ ತಕ್ಷಣ ಕಣ್ಣು ಮುಂದೆ ಬೆಕ್ಕು ಬರುತ್ತೆ ಚಿತ್ರ ಯಾಕೆ ಬೆಕ್ಕು ನೋಡಿದ್ದೀರಿ ಬುದ್ಧಿಗೆ ಆ ಕಲ್ಪನೆ ಬರೋದು ಯಾವಾಗ ಕಣ್ಣು ನೋಡಿದರೆ ಮಾತ್ರ ಕಣ್ಣು ನೋಡಿದರೆ ಚಿತ್ರ ಚಿತ್ರಗಿಸ್ತದೆ ಈಗ ಯಾರೋ ಒಬ್ಬರು ಗೊತ್ತಿರೋ ಹೇಳಿದರೆ ಶಶಿತವರ್ ಕೋಟೆ ಹೇಗಿದ್ದಾರೆ ತಕ್ಷಣ ಶೇ ಕೋಟೆ ಕೋಟೆಯವ್ರ ಚಿತ್ರ ಕಣ್ಣು ಮುಂದೆ ಬರುತ್ತೆ ಅಲ್ವಾ ಅವ್ರು ನೋಡದೆ ಹೋಗಿದ್ದರೆ ಅವ್ರು ಹೇಗಿದ್ದಾರೆ ಏನಪ್ಪ ನನಗೆ ಗೊತ್ತಿಲ್ಲ ಅವ್ರು ಹೇಗಿದ್ದಾರೆ ಬುದ್ಧಿ ಗ್ರಹಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂದರೆ ಬುದ್ಧಿಗೆ ಯಾರು ಮುಖ್ಯ ಬುದ್ಧಿ ನಯನದ ಒಳಗೋ ನಯನ ಬುದ್ಧಿಯ ಒಳಗೋ ಅದು ಕೇಳ್ತಾರೆ ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ ಕಣ್ಣು ನೀನ ನೀನಮರಯ ಆಲಯ ಕೊಟ್ಟಿದ್ಯಾ ಬಯಲು ಕೊಟ್ಟಿದ್ಯಾ ಅವನು ನೋಡುವಂಥ ಕಣ್ಣು ಕೊಟ್ಟಿದ್ಯಾ ಬರೀ ಚರ್ಮಚಕ್ಷು ಅಲ್ಲ ಒಳಗೊಂದು ಜ್ಞಾನಚಕ್ಷುನೂ ಕೊಟ್ಟಿದ್ಯಪ್ಪ ಎರಡೂ ನಡ್ಕೊಳ್ಳೋದಲ್ಲದೇ ಏನು ನೋಡಬೇಕು ಅನ್ನುವಂಥ ಬುದ್ಧಿಗೆ ಶಕ್ತಿ ಕೊಟ್ಟಿದ್ದೀಯ ನಯನ ಶಕ್ತಿ ಮಾತ್ರ ಅಲ್ಲ ಬುದ್ಧಿ ಶಕ್ತಿಯನ್ನು ಕೊಟ್ಟಿದ್ದೀಯ ಇವೆರಡೂ ಕೂಡ ನಿನ್ನ ಕೈಯೊಳಗೆ ಇದೀಯ ಮಹಾರಾಯ ನನ್ನ ಬುದ್ಧಿ ನನ್ನ ಕೈಯಲ್ಲಿಲ್ಲ ಕಣ್ಣು ನನ್ನ ಕೈಯಲ್ಲಿಲ್ಲ ಏನು ನೋಡಬೇಕು ಅನ್ನೋಂಥ ಜ್ಞಾನ ನನ್ನ ಕೈಯಲ್ಲಿಲ್ಲ ಅವೆರಡೂ ನಿನ್ನೊಳಗೆ ಧರಿಯೆ ಅಂತ ಹೇಳಿ ಬರೀ ರೂಪವನ್ನು ಮಾತ್ರ ತಗೊಂಡು ಕೊನೆಗೆ ಹೇಳ್ತಾರೆ ಆ ರೂಪ ಗ್ರಹಿಸಬೇಕಾದ್ರೆ ನಿನ್ನ ಆಶೀರ್ವಾದ ಬೇಕು ಮಹಾರಾಯ ಅಂತ ಮೊದಲನೇ ಸ್ತೋತ್ರದಲ್ಲಿ ಹೇಳೋದು

सा... सबियु सको ये यु सब युगो सबियु सकड़ू जिख्वे जिख्वे मन सिगो मनसु जिख्वया मुख्वे मनसु गणु ನಿನ್ನೊಳಗೋ ಕವಿಯೇ ಮಾಯೋಜೋಳು ಸವಿಯು ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ ನಾವು ಎಷ್ಟೋ ಸಲ ಟೇಕ್ ಇಟ್ ಫಾರ್ ಗ್ರಾಂಟೆಡ್ ಓ ಇದ್ಬಿಡಿ ಗೊತ್ತಿದೆ ಅಂತ ಅನಿಸುತ್ತೆ ಸ್ವಲ್ಪ ಆಳಕ್ಕೆ ಹೋದಾಗ ಎಷ್ಟು ಚಿಂತೆ ಮಾಡಿದಾರಲ್ಲ ದಾಸರು ಅನ್ಸುತ್ತೆ ಸವಿಯು ಸಕ್ಕರೆಯೊಳಗೋ ಸಕ್ಕರೆಯೊಳಗೆ ಸಿಹಿ ಇದೆಯೋ ಅಥವಾ ಸಿಹಿಯೊಳಗೆ ಸಕ್ಕರೆ ಇದೆಯೋ ಗಮನಿಸಬೇಕಾದ ಎರಡು ವಸ್ತು ಇದೆ ಸಕ್ಕರೆ ಅನ್ನುವಂಥದ್ದು ಒಂದು ದ್ರವ್ಯ ಒಂದು ವಸ್ತು ಸಿಹಿ ಅನ್ನುವಂಥದ್ದು ಗುಣ ಅಲ್ವಾ ಸಿಹಿ ಅನ್ನುವಂಥದ್ದು ಗುಣ ಸಕ್ಕರೆಗೆ ಬರಬೇಕು ಅಂತ ಇಲ್ಲ ಬರುತ್ತೆ ಸಿಹಿ ಅನ್ನುವಂಥದ್ದು ಗುಣ ಅದು ಆ ಗುಣ ದ್ರವ್ಯದಲ್ಲಿ ಇದ್ದಾಗ ಅದು ಸಿಹಿ ವಸ್ತು ಅನಿಸ್ಕೊಳ್ಳುತ್ತೆ ಬಿಳಿ ಪದಾರ್ಥ ಅದಕ್ಕೆ ಸಿಹಿ ಸೇರ್ಕೊಂಡಾಗ ಅದನ್ನು ಸಕ್ಕರೆ ಅಂತ ಕರಿತೇವೆ ನೋಡಿ ಅದು ಹೇಗಿದೆ ಅದೇ ಟಾಲ್ಕಮ್ ಪೌಡರ್ ಇದ್ದರೆ ಅದು ಬಿಳಿ ಇದೆ ಸಕ್ಕರೆ ಪುಡಿ ಇದ್ದಂಗೆ ಇದೆ ಆದರೆ ಸಿಹಿ ಇಲ್ಲ ಅಲ್ಲಿ ದ್ರವ್ಯ ಇದೆ ಗುಣ ಇಲ್ಲ ಬಹಳ ಚೆನ್ನಾಗಿ ತಿಳ್ಕೋಬೇಕಾದಿದ್ದೇನೆ ದ್ರವ್ಯದೊಳಗೆ ಆ ಸಿಹಿ ಅನ್ನೋ ಗುಣ ಸೇರಿಕೊಂಡಾಗ ಅದು ಸಕ್ಕರೆ ಅಂತಾಯಿತು ಹಾಗಾದರೆ ಸಕ್ಕರೆಗೆ ಗುಣ ಬಂದಿದ್ದೆ ಸಕ್ಕರೆಗೆ ಸಿಹಿ ಬಂದದ್ದು ಎಲ್ಲಿಂದ ಆ ಗುಣದಿಂದ ಬಂದದ್ದು ಆ ಸಿಹಿ ಸವಿ ಅನ್ನುವಂಥದ್ದೇನು ಗುಣ ಇದೆ ಆ ವಸ್ತುವಿನಲ್ಲಿ ಅದಾಯಿತು ಆದ್ದರಿಂದ ಸಕ್ಕರೆಯೊಳಗೆ ಸವಿ ಅವ್ರು ಹೇಳೋದು ಒಪ್ಕೊಂಡಾಯ್ತು ಸವಿಯು ಸಕ್ಕರೆಯೊಳಗೋ ಹೌದು ಸವಿ ಸಕ್ಕರೆಯೊಳಗೆ ಬಂತು ಅಂತ ಒಪ್ಕೊಳ್ಳೋಣ ಮುಂದೆ ಸಕ್ಕರೆಯು ಸವಿಯೊಳಗೋ ನೋಡಿ ಎಷ್ಟು ಚೆನ್ನಾಗಿದೆ ಸಕ್ಕರೆ ಸವಿ ಒಳಗಿದೆಯೋ ಹೊರಗಿದೆಯೋ ಅಂತ ಸಕ್ಕರೆ ದ್ರವ್ಯ ಅಂತ ಹೇಳಿದೆ ಸವಿ ಅನ್ನುವಂಥದ್ದು ಗುಣ ಆ ಗುಣದಿಂದ ಅದು ಸಿಹಿ ಆದದ್ದು ಈ ಕೇಳೋ ಪ್ರಶ್ನೆ ಇದು ಸಕ್ಕರೆಯು ಸವಿಯೊಳಗಿದೆಯಾ ಈ ಕಲ್ಪನೆ ಮಾಡ್ಕೊಳ್ಳಿ ಒಂದು ಓಟನ ಪಾನಕ ಮಾಡಬೇಕಾದ್ರೆ ನೀರಲ್ಲಿ ತಗೋತೇನೆ ಒಂದು ಚಮಚ ಸಕ್ಕರೆ ಹಾಕಿ ತಿರುಗಿಸಿದ ತಕ್ಷಣ ಸಕ್ಕರೆ ಮಾಯ ಆಯಿತು ದ್ರವ್ಯ ಕರಗುತ್ತೈತು ಉಳಿದಿರೋದು ಗುಣ ಮಾತ್ರ ಉಳಿದಿರೋದು ನಾವು ಕುಡ್ದಾಗೆ ಅಂತ ಇನ್ನು ಸ್ವಲ್ಪ ಸಕ್ಕರೆ ಕಮ್ಮಿ ಆಯಿತು ಪಾನ್ಕ ಮಾಡುವಾಗ ಸ್ವಲ್ಪ ಸಕ್ಕರೆ ಕಮ್ಮಿ ಆಯ್ತು ಹಾಕಿ ಅಂತೀರಿ ಸಕ್ಕರೆ ಕಾಣಿಸಿಲ್ಲ ನಿಮಗೆ ಇರುವಂಥದ್ದು ಒಳಗಿಂದು ಅರ್ಥ ಆಯ್ತಲ್ಲ ಸಕ್ಕರೆ ಹೋಗಿದ್ದು ಹಾಕಿದ್ದು ಒಂದು ಚಮಚ ಇನ್ನೂ ಕಮ್ಮಿ ಆಯಿತು ಇನ್ನೂ ಸ್ವಲ್ಪ ಹಾಕಿ ಅಂತ ಕಮ್ಮಿ ಆಯಿತು ಅಂತ ಹೆಂಗೆ ಗೊತ್ತಾ ತೂಕ ಮಾಡಿ ಹಾಕಿಲ್ಲ ನಾವು ಬಾಯಿಗೆ ಹಾಕೊಂಡಾಗ ಇನ್ನೂ ಸಿಹಿ ಸಾಲಿಲ್ಲ ಅಂತ ಅನಿಸ್ತು ಸಕ್ಕರೆ ಹಾಕ್ಕೊಂಡ್ವಿ ಆ ಸಕ್ಕರೆ ಸಿವಿಯೊಳಗೆ ಇರೋದರಿಂದ ಆ ಸಕ್ಕರೆ ಗುಣ ಬಂತು ಅದಕ್ಕೆ ಹೇಳ್ತಾರೆ ಸಿ ಸಕ್ಕರೆಯೊಳಗೆ ಇದೆ ಆ ಗುಣದೊಳಗೆ ದ್ರವ್ಯ ಸೇರ್ಕೊಂಡಿದೆ ಒಂದಕ್ಕೊಂದು ಅವಿನಾಭಾವ ಆಗಿರುವಂಥದ್ದು ಹೇಗೆ ಬಯಲು ಆಲಯ ಒಂದಕ್ಕೊಂದು ಸೇರ್ಕೊಂಡು ಒಂದಾಯಿತೋ ಹಾಗೆ ಸಿಹಿ ಮತ್ತು ದ್ರವ್ಯ ಗುಣ ಮತ್ತು ವಸ್ತು ಎರಡೂ ಸೇರ್ಕೊಂಡು ಒಂದಾಯಿತು ಆದರೆ ಸಿವಿಯು ಸಕ್ಕರೆ ಎರಡು ಜೀವೆಯೊಳಗೋ ದೂರ ಇಟ್ಬಿಟ್ರೆ ನಿಮಗೆ ಅದು ಚೆನ್ನಾಗಿದೆ ನೀವು ನೋಡಿರಬೇಕು ಈ ವಸ್ತುವನ್ನು ಭಾಳ ದಿವಸ ಇಡಬೇಕು ಅಂದರೆ ಇದನ್ನ ಹಾಕ್ತೀವಿ ನಾವು ಪ್ರಿಸರ್ವೇಟಿವ್ ಅಂತ ಹಾಕ್ತೀವಿ ಪೊಟ್ಯಾಷಿಯಮ್ ಸಲ್ಫೇಟ್ ಅಂತ ಕೆಮಿಸ್ಟ್ರಿಯಲ್ಲಿ ಹೇಳುವಂಥದ್ದು ಆ ಸಣ್ಣ ಕ್ರಿಸ್ಟಲ್ ಇರುತ್ತೆ ಅದನ್ನು ನೋಡೋದು ಸಕ್ಕರೆ ಥರನೇ ಇದೆ ನೋಡೋದಕ್ಕೆ ಅಥವಾ ಯೂರಿಯಾ ನೋಡಿದಿರಲ್ಲ ಗೊತ್ತಿಲ್ಲ ಯೂರಿಯಾ ಸಕ್ಕರೆ ಥರನೇ ಇದೆ ನೋಡಿದ ಕ್ರಿಸ್ಟಲ್ಸ್ ಆ ಥರ ಇರುತ್ತೆ ಅದು ಯೂರಿಯಾ ಅಲ್ಲ ಸಕ್ಕರೆ ಅಂತ ಗೊತ್ತಾಗೋದು ಯಾವಾಗ ನಾಲಿಗೆ ಹಾಕ್ಕೊಂಡು ಗೊತ್ತು ಸಕ್ಕರೆ ಹೌದು ಅಲ್ಲೋ ಅಂತ ಆ ಸಿಹಿ ಸಕ್ಕರೆ ಏನೇ ಇದ್ದರೂ ಕೂಡ ಅದು ನಾಲಿಗೆ ಹಾಕ್ಕೊಂಡಾಗೆ ಸಿಹಿ ಅಂತ ಗೊತ್ತಾಗೋದು ಅದು ಕೇಳ್ತಾರೆ ಸಿವಿ ಸವಿಯು ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ ಸವಿಯು ಸಕ್ಕರೆಯೊಳಗೋ ಜಿಹ್ವೆಯೊಳಗೋ ನಾಲಿಗೆಗೆ ಹಾಕ್ಕೊಂಡಾಗೆ ಗೊತ್ತಾಗುವಂಥದ್ದು ಇದಕ್ಕಿಂತ ಮುಖ್ಯವಾಗಿ ಕಾಂಪ್ಲಿಕೇಟ್ ಆಗೋದು ಮುಂದೆ ಜಿಹ್ವೆ ಮನಸ್ಸಿನ ಒಳಗೋ ಮನಸ್ಸು ಜಿಹ್ವೆಯ ಒಳಗೋ ಅದು ನಾಲಿಗೆ ಹಾಕ್ಕೊಂಡ ತಕ್ಷಣ ಚೆನ್ನಾಗಿದೆ ಸಿಹಿ ಆಗಿದೆ ಅಂತ ಹೇಳೋದು ಯಾರು ನಾಲಿಗೆ ಅಲ್ಲ ಮನಸ್ಸು ಅದಕ್ಕೆ ಅದು ಕೇಳ್ತಾರೆ ಜಿಹ್ವೆ ಸವಿಯೋ ಸಕ್ಕರೆಯೋ ಮನ ಒಳಗೋ ಜಿಹ್ವೆ ಮನಸ್ಸಿನ ಒಳಗೋ ಮನಸ್ಸು ಜಿಹ್ವೆಯ ಒಳಗೋ ಆಗಲೇ ಹೇಳಿದೆ ನಾನು ಅದು ಕಣ್ಣು ಮತ್ತು ಬುದ್ಧಿ ಹೇಳಿದ ಹಾಗೆ ಇಲ್ಲಿ ಜಿಹ್ವೆ ಮನಸ್ಸು ಬಾಯಲ್ಲಿ ಸಕ್ಕರೆ ಹಾಕ್ಕೊಂಡ ತಕ್ಷಣ ಮನಸ್ಸು ಹೇಳ್ತು ಹಾಂ ಸಿಹಿ ಆಗಿದೆ ಅಂತ ಹೇಳ್ತೆ ಖಾರವಾದ ಹಾಕ್ಕೊಂಡ್ರೆ ಆಗಿದೆ ಅಂತ ಬುದ್ಧಿ ಹೇಳುತ್ತೆ ಬುದ್ಧಿ ಹೇಳುವಂಥದ್ದು ಇದನ್ನು ಮನಸ್ಸು ಹೇಳುವಂಥದ್ದು ಆದ್ದರಿಂದ ಜಿಹ್ವೆ ಮನಸ್ಸಿನೊಳಗಿದೆಯಾ ಹಾಗಾದರೆ ಮನಸ್ಸು ಹೇಳ್ದಾಗಿ ಜೀವೇ ತಾನೇ ಹೇಳೋದು ಬುದ್ಧಿ ನಾಲಿಗೆ ಹಾಕೊಂಡ ತಕ್ಷಣ ಬುದ್ಧಿಗೆ ಮೆಸೇಜ್ ಹೋಯಿತು ಇದು ಸಿಹಿ ಆಗಿದೆ ಅಂತ ಆದ್ದರಿಂದ ಜೀವ್ವೆ ಮನಸ್ಸಿನೊಳಗಿದೆ ಅಂದಂಗಾಯ್ತು ಕಲ್ಪನೆ ಮಾಡಿಕೊಳ್ಳಿ ಮನಸ್ಸಿಗೆ ಇಷ್ಟನೇ ಇಲ್ಲ ಯಾರೊಬ್ಬರು ಡೀಪ್ ಕೋಮಾದಲ್ಲಿದ್ದಾರೆ ಬುದ್ಧಿ ಇಲ್ಲ ಎಚ್ಚರ ಇಲ್ಲ ಅವರಿಗೆ ಕಲ್ಪನೇನೇ ಇಲ್ಲ ಮಾಲಿಗೆ ಸಕ್ಕರೆ ಹಾಕಿ ನೋಡಿ ಗೊತ್ತಾಗತ್ತೆ ಅವರಿಗೆ ಏನೂ ಗೊತ್ತಾಗಲ್ಲ ಸಕ್ಕರೆನೇ ಹಾಕಿದ್ದೀರಿ ನಾಲಿಗೆ ಮೇಲೆ ಹಾಕಿದ್ದೀರಿ ಅವ್ರು ಕೋಮಾದಲ್ಲಿದ್ದರೆ ಬುದ್ಧಿ ಇಲ್ಲದೆ ಹೋದಾಗ ಸಿಹಿ ಗೊತ್ತಾಗಲ್ಲ ತಮಾಷೆ ಆಗಿದೆ ನೋಡಿ ಬುದ್ಧಿಗೆ ಗೊತ್ತಾಗಬೇಕಾದ್ರೆ ನಾಲಿಗೆಯಿಂದ ಮುಟ್ಟಬೇಕು ನಾಲಿಗೆ ವಸ್ತುವನ್ನು ಕೊಡ್ತದೆ ಆ ಟೇಸ್ಟನ್ನು ಕೊಡ್ತದೆ ಆದ್ದರಿಂದ ಬುದ್ಧಿ ಕೂಡ ಯಾರ ಮೇಲೆ ಅವಲಂಬಿಸಿದೆ ಅದು ನಾಲಿಗೆ ಮೇಲೆ ಅವಲಂಬಿಸಿದೆ ನಾಲಿಗೆ ಸಿಹಿ ತಿಂದು ಬುದ್ಧಿಗೆ ಬಂತು ನೋಡು ಸಿಹಿ ಅಂತ ಹೇಳಿದ ಬುದ್ಧಿ ಹಾಂ ಸಿಹಿ ಬಂತು ಅನ್ನತ್ತೆ ಬುದ್ಧಿ ಕೆಲಸ ಮಾಡ್ತಿದ್ದರೆ ನಾಲಿಗೆ ತಿಂದದ ಅರ್ಥ ಆಗತ್ತೆ ನಾಲಿಗೆ ತಿಂದದನ್ನು ಬುದ್ಧಿ ಕಳಿಸ್ದೇ ಹೋದರೆ ಬುದ್ಧಿಗೆ ಅರ್ಥ ಆಗಲ್ಲ ಒಂದಕ್ಕೊಂದು ಹೇಗೆ ಇರಬೇಕು ಅಂತಂದರೆ ನಾಲಿಗೆ ತಿಂದು ತನ್ನ ಅನುಭವವನ್ನು ಬುದ್ಧಿ ಕೊಡಬೇಕು ಬುದ್ಧಿ ಅದನ್ನು ಹೇಳಬೇಕು ಅದಕ್ಕೆ ಹೇಳ್ತಾರೆ ಜಿಹ್ವೆ ಮನಸ್ಸಿನ ಒಳಗೋ ಮನಸ್ಸು ಜಿಹ್ವೆಯ ಒಳಗೋ ಜಿಹ್ವೆ ಮನಸ್ಸುಗಳು ಎರಡು ನಿನ್ನೊಳಗೋ ಹರಿಯೇ ನನ್ನ ನಾಲಿಗೆ ಆಗಲಿ ಅಥವಾ ನನ್ನ ವಿಚಾರಗಳಾಗಲಿ ಅದು ನೀನೇ ಕೊಟ್ಟದ್ದಪ್ಪ ಅಂತ ಹೇಳಿ ಮೊದಲನೇದಲಿಗೆ ರೂಪದ ಬಗ್ಗೆ ಹೇಳಿದರೆ ಎರಡನೇ ಸೊಲಲ್ಲಿ ರಸದ ಬಗ್ಗೆ ಹೇಳ್ತಾರೆ ಇನ್ನು ಮೂರನೇದ್ರೊಳಗೆ ಗಂಧದ ಬಗ್ಗೆ ಹೇಳ್ತಾರೆ ಕುಸುಮದಲ್ಲಿ ಗಂಧ ಗಂಧದಲಿ ಕುಸುಮವು ಕುಸುಮದಲಿ ಗಂಧವು ಗಂಧದಲಿ ಕುಸುಮವು ಕುಸುಮ ಗಂಧಗಣೆರಡು ಆ ಖ್ರಾಣ ತೊಳಗೋ ಕುಸುಮ ಗಂಧಗ ನೆರಡು ಆ ಖ್ರಾಣ ತೊಳಗೋ ಅಸಮಭವಿ ಕೇಶವರಾಯ ಕುಸುರನ್ನಳವನ್ನ ಎಲ್ಲ ನಿನ್ನೊಳಗು ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ನೀ ದೇಗದೊಳಗು ನಿನ್ನೊಳು ದೇಗವೋ ಹರಿಯೇ ನೀ ಮಾಯೆಯೊಳಗು ನಿನ್ನೊಳು ಮಾಯೆಯೋ ನಿಮೇಲ್ ನೋಡಿದ ಹಾಗೆ ಭಗವಂತ ಕಬ್ಬು ಕೊಟ್ಟ ಸಕ್ಕರೆ ಕೊಟ್ಟ ಸಕ್ಕರೆ ಕೊಟ್ಟು ಅದನ್ನು ರುಚಿ ನೋಡೋ ಹಾಗೆ ನಾಲಿಗೆನೂ ಕೊಟ್ಟ ಆ ನಾಲಿಗೆ ಕೊಟ್ಟ ಮೇಲೆ ಅದಕ್ಕೊಂದು ಮನಸ್ಸು ಕೊಟ್ಟ ಸವಿಯೋಂಥ ಮನಸ್ಸನ್ನು ಆಗಲೇ ನಾನು ಹೇಳಿದೆ ಮನಸ್ಸಿಲ್ಲದೆ ಹೋದರೆ ನಾಲಿಗೆ ಏನೂ ಮಾಡಲ್ಲ ಅಂತ ಹೇಳಿದ್ನಲ್ಲ ಕಲ್ಪನೆ ಮಾಡ್ಕೊಳ್ಳಿ ಒಳ್ಳೆ ಸಕ್ಕರೆ ತೊಗೊಂಡೆ ಒಂಟೆ ಮುಂದಿಡಿ ನೋಡೋಣ ಕಬ್ಬನ್ನು ಒಂಟೆ ಮುಂದಿಡಿ ಕಬ್ಬು ಒಂಟೆ ತಿನ್ನೋದೇ ಇಲ್ಲ ಕಬ್ಬು ತಿನ್ನೋದೇ ಇಲ್ಲ ಒಂಟೆ ಅದು ಮುಳ್ಳಿಗೆ ಹೋಗ್ಬೇಕು ಮತ್ತು ಮುಳ್ಳಿಗೆ ಹೋಗಿ ಎಲೆ ತಿನ್ನೋದು ಅದು ಅದಕ್ಕೆ ಇಷ್ಟ ಇಲ್ಲಪ್ಪ ಮನಸ್ಸಿಲ್ಲ ಅದು ತಿನ್ನೋ ಹಾಗೆ ಆ ಮನಸ್ಸು ಕೊಟ್ಟಿದ್ದೀಯಪ್ಪ ಭಗವಂತ ಇದ್ರ ಜೊತೆಗೆ ಮತ್ತೇನು ಕೊಟ್ಟಿದ್ದೀಯಾ ನಮ್ಗೆ ನೀವು ಅಂತ ಹೇಳ್ತಾರೆ ರೂಪ ಆಯಿತು ರಸ ಆಯಿತು ಏನು ಗಂಧ ಕುಸುಮದಲ್ಲಿ ಗಂಧವೋ ಗಂಧದಲ್ಲಿ ಕುಸುಮವೋ ನಾವು ಒಳ್ಳೆ ಮಲ್ಲಿಗೆ ಹೂವು ತಗೊಂಡು ವಾಸನೆ ನೋಡಿ ವಾಸನೆ ಎಷ್ಟು ಚೆನ್ನಾಗಿದೆಯಲ್ಲ ಮಲ್ಲಿಗೆ ಹೂಗೆ ಅಂತೀವಿ ಮನೆಯಲ್ಲಿ ಒಂದು ಹಾರ ತೂಗು ಹಾಕಿದರೆ ಮನೆ ತುಂಬ ವಾಸನೆ ಕಂಪ್ ಹಿಡಿದಿರುತ್ತೆ ಆ ಹೂವಿನಿಂದ ಗಂಧ ಬಂತು ಅಂತ ಹೇಳ್ತೀವಿ ನಾವು ಹೂವಿನಿಂದ ಗಂಧ ಬಂತು ಅದಕ್ಕೆ ಹೇಳ್ತಾರೆ ಕುಸುಮದಲ್ಲಿ ಗಂಧವೋ ಆ ಹೂವಿನೊಳಗೆ ಗಂಧ ಇದೆಯಲ್ಲಪ್ಪ ಒಪ್ಕೊಳ್ಳೋಣ ದಾಸ್ರ ಒಪ್ಕೊಳ್ಳೋಣ ಮುಂದೆ ಗಂಧದಲ್ಲಿ ಕುಸುಮವು ಆ ಗಂಧದಲ್ಲಿ ಹೂ ಬಂತು ಅಂತ ಹೇಗೆ ಹೇಳ್ತೀವಿ ಈ ಗಂಧಕ್ಕೆ ಸುಗಂಧ ಹೂವಿಗೆ ವಾಸನೆ ಬಂದದ್ದು ಎಲ್ಲಿಂದ ಸ್ವಾಮಿ ಅದನ್ನು ಗಮನಿಸಬೇಕು ವಾಸನೆ ಬಂತು ಹೂವಿನಿಂದ ನನಗೆ ಬರ್ತಾ ಇದೆ ವಾಸನೆ ನನಗೆ ಹೂವಿನಿಂದ ನನಗೆ ಬರ್ತಾ ಇದೆ ಆದರೆ ಹೂವಿಗೆ ಬಂದು ವಾಸನೆ ಎಲ್ಲಿಂದು ಮಣ್ಣಿಂದ ಬಂದದ್ದು ಆ ಎಲೆಯಿಂದ ಬಂದದ್ದು ಆ ವಸ್ತುವಿನ ಗುಣದಿಂದ ಬಂದಂಥದ್ದು ಬಳ್ಳಿಯ ಗುಣದಿಂದ ಬಂದಂಥದ್ದು ಒಂದು ಮಲ್ಲಿಗೆ ಹೋಗಿರುವಂಥ ವಾಸನೆ ಮತ್ತೊಂದು ಮಲ್ಲಿಗೆ ಗಿಡಕ್ಕಿಲ್ಲ ವಾಸನೆ ಬದ್ದೇ ಆಗುತ್ತೆ ಅದ್ರ ರಚನೆನೇ ಬೇರೆ ಎಷ್ಟು ಥರದ ಮಲ್ಲಿಗೆ ಇದೆ ಅಲ್ಲ ನಮ್ಮಲ್ಲಿ ಕೆಲವೊಂದು ಮಲ್ಲಿಗೆ ನೋಡೋಕೆ ತಮಗೆ ಥರನೇ ಇದೆ ವಾಸನೆ ಇರಲ್ಲ ಅದು ಮಣ್ಣಿಂದ ಬಂದದ್ದೇ ಆ ಗಿಡದ ಗುಣ ಇದೆ ಅದಕ್ಕೆ ಹೇಳೋದು ಆ ಗಂಧ ಬಂದದ್ದು ಕೂಡ ಅದರ ವಸ್ತು ವೈಖರ್ಯದಿಂದ ಬಂದಂಥದ್ದು ಅದು ಪಡ್ಕೊಂಡಂಥ ಶಕ್ತಿಯಿಂದ ಬಂದಂಥದ್ದು ಅದಕ್ಕೆ ಹೇಳ್ತಾರೆ ಬರೀ ಕುಸುಮದಿಂದ ಗಂಧ ಬರಲಿಲ್ಲಪ್ಪ ಆ ಗಂಧದಲ್ಲೇ ಕುಸುಮ ಬಂತು ಕುಸುಮ ಗಂಧಗಳೆರಡು ಪ್ರಾಣದೊಳಗೋ ಒಳ್ಳೆ ಹೂ ತಂದಿದ್ದೇನೆ ನನಗೆ ಪ್ರಾಣನೇ ಇಲ್ಲ ಅಂದ್ರೆ ತೊಗೊಂಡು ಏನು ಮಾಡೋದಿದೆ ಗಂಧ ಕೆಲವೊಂದು ಸಲ ದೇಹದ ಮೇಲೆ ಹೂ ಹಾಕ್ತೇವೆ ಏನು ಪ್ರಯೋಜನ ವಾಸನೆ ಗೊತ್ತೇ ಆಗಲ್ಲ ಅದಕ್ಕೆ ಅಲ್ವಾ ಯಾವ ಜೀವ ಇರಬೇಕು ಒಳಗಡೆ ಪ್ರಾಣ ಇರಬೇಕು ಪ್ರಾಣವಾಯು ಇರಬೇಕು ಅಂದಾಗ ಮಾತ್ರ ಅದನ್ನು ಸವಿಯುವಂಥ ಒಂದು ಶಕ್ತಿ ಬರ್ತದೆ ಗಂಧ ಪಡ್ಕೊಳ್ಳೋಕೆ ಶಕ್ತಿ ಬರ್ತದೆ ಅದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ಕುಸುಮ ಗಂಧಗಳೆರಡು ಪ್ರಾಣದೊಳಗೋ ಎಲ್ಲಿವರೆಗೂ ಪ್ರಾಣವಾಯು ಮೇಲಿಂದ ಮೇಲೆ ಹೋಗ್ತಾ ಇದೆಯೋ ಎಲ್ಲಿವರೆಗೂ ನಮ್ಮ ಕುಂಡಲಿನಿ ಚಕ್ರ ಚಕ್ರ ಎಚ್ಚರವಾಗಿದೆಯೋ ಅಲ್ಲಿವರೆಗೂ